ಹಲೋ, ಎಲ್ದಿಯೋ ಸಿದ್ದೆ? ಅಲ್ಲೋ, ಆರು ತಿಂಗಳಾತ್ ರೊಕ್ಕ ಹೋದ, ಬಡ್ಡಿ ಇಲ್ಲ ಗಂಟು ಇಲ್ಲ, ಏನು ಸುದ್ದ್ಯಾಗ ಇದೆಯೋ ಇಲ್ಲ? ಸದಾ ತಂದು ಕೊಟ್ಟಿ ಚಲೋ, ಇಲ್ಲ ಅಂದ್ರ ಮಗನ ಮನಿಗೆ ಹುಡುಗರ್ನ ಕಳಿಸಿ ಎಳ್ಕೊಂಬರಾಕ ಹಸ್ತಾನ. ಹತ್ತು ನಿಮಿಷನ್ಯಾಗ ನನ್ನ ಮನಿ ಮುಂದೆ ಬರ್ಬೇಕ, ಮನಿ ಮುಂದೆ ಕೂತಾನ. ಏನ್ ಹೇಳತ್ತನ? ಹಾ
ಅಡ್ಡಿ ಒಂದ್ ಕತ್ತಂತ ಏನು ಮಾರ ಏನ ಮಟ್ಟ ಕೇಳಿಲ್ಲ, ಒಮ್ಮೆ ಮೇಲೆ ಹಿಂಗ್ಯಾಕೇನು ಕೇಳಾಕತ್ತಿವ?
ಯಾಕ್ರಿ ಸಿದ್ದಪ್ಪ ಕಾಕ ಎಷ್ಟು ಅರ್ಜೆಂಟ್ ನೋಡಿದ್ರಿ ಆ ಕಡೆ?
ಅಲ್ಲ ಹಡಿಸಿ ಮಗನ ಇಲ್ಲೇ ನಿಂತಿದ್ದೀನಿ. ಯಾ ಮಾರ್ಯಾನ ಕಡೆ ಅಟ್ ಹೋಗ್ಬರ್ ನೋಡಿ, ಅವ್ನು ಹಿರ್ದವನ ಹಡ್ಡಿ ಮಾನ್ಯ ರೊಕ್ಕ ಇಸ್ಕೊಂಡಿನಿ ಒಂದು ಆರು ತಿಂಗಳ ಹಿಂದೆ.
ಯಾಕ? ಹಾ
ಏ ನೀ ಬಡ್ಡಿ ಇಲ್ದ ಗಂಟು ಹೋಯ್ಯವ ಅಂತ ಹೇಳ್ಯಾನ.
ಹಾ.
ಈಗ ಸದ ಒಮ್ಮೆ ಮೇಲೆ ಹಿರಿಕ್ ಹಚ್ಕೊಂಡ್ ಕೂತಾನ. ಏ ಮಗನ ರೊಕ್ಕ ತೊಗೊಂಬಂದಿ ಬಾಳೆ ಪಾಡಿಲ್ದ್ರ ನೀನು ಬಿಡುದಿಲ್ಲ ತಾನ.
ಏ ಒಂದ್ ನೀವು ಇನ್ನೂ ಕೊಟ್ಟಿಯಲ್ಲ ಆರು ತಿಂಗಳಾದ್ರು.
ಇನ್ನ ಕೊಟ್ಟಿಲ್ಲ ಅಂದ್ರೆ ಏನು, ದೋಸ್ತಿ ದೋಸ್ತಿ ಒಳಗೆ ನಿನಗ ನನಗ ದೋಸ್ತಿ ಐತಿಪ್ಪ.
ಏನೋ ಮಾರಾಯ,
ಮತ್ತ ಒಂದ್ ತಿಂಗಳು ಎರಡು ತಿಂಗಳು ಹೆಚ್ಚು ಕಡಿಮೆ ನಡೀತ್ಲ.
ಏ ಕೊಡ್ಬೇಕು ಮಾರಾಯ ದೌಡ್ ನೀ. ಈಗೇನು ಬಾ ಅನ್ನಕತ್ತಾನು ಈಗ?
ಅಲ್ಲಿ ಬಾನತನವ ಇನ್ನು ಹೋದ ಬಳಕ ಏನೇನು ಹಾಡ್ತಾನ ಅದು ಗೊತ್ತಿಲ್ಲ.
ಅವ ಮೊದಲ ಮಂದಿಗೆಲ್ಲ ಹತ್ತರ ಬಡ್ಡಿ ಹಂಗೆ ಕೊಡ್ತಾನೋ ಮಾರಾಯ, ನಿನಗೆ ಹಂಗ ಕೊಟ್ಟಿದ್ದ ಹೆಚ್ಚವ. ಏನು
ಅದನ್ನೆಲ್ಲ ನೋಡ್ತಾನಂದ್ರ ರೊಕ್ಕ ಕೊಡ್ಬೇಕ. ನಾನು ಅದು ಬಿಲ್ ಬಂದಿದ್ದು ನಮ್ಮ ಪವನ್ಯಾರು ಓದ್ದಾರ, ಅವ್ರು ಬಂದು ಕೊಡಬಾರ ನನಗೆ ಅವ್ರ.
ಏ ಮಾರಾಯ, ಅದನ್ನ ಇದನ್ನ ಹೇಳ್ಕೋತ ನೀನ.
ಅವ್ನು ಹಿರಿದವನ ಹಡ್ಡಿಗೆ ಎರಡು ಮೂರು ತಿಂಗಳಾದ ಫೋನ್ ಹಚ್ಚಿಲ್ಲ ಅವ.
ಮತ್ತು ಅವಂಗೂ ಏನಾರ ಕೊಳೆ ಮಿದ್ದಾವು
ಏನು ಮಾಡೋದು, ದೊಡ್ಡ ಟೈಮ್ ಸುಮಾರು ಹೋಗಿ ಮಾರ. ನಾವು ಇಲ್ಲಿ ಹೊರಗೆ ಕೂತಾನ್ಲು,
ಕೂತಾನು ಮಾರಾಯ, ನಿನಗೆ ದೌಡ್ ಬಾ ಅಂದಾನೆ ಬಲ, ಅದಕ್ಕೆ ಕೂತಾನು.
ನೀನು ಇಲ್ಲೇರ.
ಭಾಳ ಅನಾಹುತದಾನ, ನೋಡ್ಕೊಂಡ್ ಮಾತಾಡ ಮತ್ತ.
ನಮಸ್ಕಾರ ರೀ ಮಾಡ್ತಾನ.
ತೋರಿ ಕಾಲ್ಮರಿ ತಗೋರಿ, ಕಾಲ್ಮರಿ ತಗೊಂಡ್ ಬಿಡ್ರಿ.
ಏ ಯಾಕ್ರಿ ಯಾಕ್ರಿ ಸಾವ್ಕಾರ ಯಾಕ್ರಿ?
ಏ ಮಾಡ್ತಾನೆ.
ಅಲ್ಲೋ, ರೊಕ್ಕ ಕೊಟ್ಟವಾಗ ಏನ್ ಕಿಮ್ಮತ್ ಐತೋ ಇಲ್ಲ?
ಪ್ರೀತಿಲೇ ರೀ, ಪ್ರೀತಿಲೇ ರೀ, ಪ್ರೀತಿ.
ಏ
ನಮಸ್ಕಾರ ರೀ ಸಾವ್ಕಾರ ಅನ್ನೋದು ಬಿಟ್ಟು ಹೆಟ್ಟೆ ಬಡದ ಮಾತಾಡ್ಸೋದ
ಏ ಪ್ರೀತಿಯಿಂದ ಅಲ್ರಿ, ಕುಂಡ್ರಿ ಕುಂಡ್ರಿ.
ಅದ ನೋಡ್ರಿ, ಮನ್ಯಾನವ್ರ ಇದ್ದಂಗ ಇದ್ರ ಹಂಗ ಪ್ರೀತಿ ಬರ್ತೈತ್ರಿ.
ಇದೆ ಅಂತದು.
ಅದ ಬ್ಯಾರೆದವ್ರು ಬಿಡಿ ಅಂದ್ರ ಬಿಡಿತೋಡ್ರಿ.
ಏ ಅದೆಲ್ಲ ಉಸಾ ಬರಿ ಬೇಡ, ತೆಗಿ ರೊಕ್ಕ ತೆಗಿ ಅವ್ನು ನನ್ನ.
ರೊಕ್ಕ ರೊಕ್ಕ ಅವ್ರೆ ರೊಕ್ಕ ರೊಕ್ಕ ಮತ್ ಫೋನ್ಯಾಗ ಹೇಳಿದಿಲ್ಲ ರೊಕ್ಕ ಕೊಡತ್ತೇಳೆ, ಕೊಡ್ತಾನೆ ಇಂದಿಲ್ಲ ನಾಳೆ. ರೊಕ್ಕ ಎಲ್ಲಿ ಹೋಗಂಗಿಲ್ಲ. ನಿನ್ನ ರೊಕ್ಕ ಇಲ್ಲೊಳ್ಳೆ ಕೆನರಾ ಬ್ಯಾಂಕಿನಾಗ ಇಟ್ಟಂಗ ನನ್ನ ಕಿಸೆದಾಗಿದ್ರೆ. ಈಗಿಲ್ಲ ಮತ್ತ
ಯಾವಾಗ ಕೊಡುದರಿ ಯಾವಾಗ?
ಕೊಡ್ತಿಲ್ಲ ನಾ ನಿನಗ ನನಗೆ ಬಿಟ್ಟಿದ್ದೈತೆ ಅನ್ನದ.
ಅಂದ್ರ ನಾ ಸತ್ತ ಮ್ಯಾಲ ತಗೊಂಡ್ ಬರಾವೇನ ಅವಾಗ?
ನೀ ಯಾಕೆ ಸಾಯ್ತಿ?
ದೇವ್ರ ಇವಂಗ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಪ್ಪ ದೇವ್ರ, ಕಾಪಾಡಪ್ಪ ಕಾಪಾಡು.
ಊರಾಗ ಒಂದು ಹೆಸರು ಐತೋ ಏ, ಮತ್ ಕೊಟ್ಟದ್ದು ರೊಕ್ಕ ಕೊಟ್ಟು ಮಾತಾಡ.
ಹಾ ಐತ್ಲ ಐತ್ಲ ಐತ್ಲ.
ಬಡ್ಡು ಇಲ್ಲ ಗಂಟು ಇಲ್ಲ, ಆರ್ ತಿಂಗಳದಿಂದ ಹೋಗೋತತ್ತ.
ಏ ನಾ ಏನೇನು ಮಾಡಿನಿ ಹೇಳು? ಆರು ತಿಂಗಳದಾಗ ಏನೇನು ಮಾಡಿನಿ?
ಏ ಮದ್ವಿ ಗದಲ್ದಾಗಿತ್ರಲ್ರಿ, ಅದಕ್ಕೆ.
ಹಾ
ಮಗನ್ ಮದುವೆ ಮಾಡಿದೇನ?
ಏ
ಏ ನಿನ್ನ ಮಗನ ಮದ್ವಿನ ಹಡ್ಡಿ ಒಂದಕ ಮಗನ ಮದ್ವೆ ಏನೋ, ಮಗಗೆ ಹತ್ತು ತಂದು ಕಟ್ತನ್ನ. ಮಗನ ಮದ್ವೆ ಅಲ್ಲಿದ ಹದಿನೇಳು ಮದ್ವೆ ಮಾಡಿಸಿನಿ ಎರಡು ತಿಂಗಳದಾಗ.
ಹಾ,
ಬಿಜಿದಾರೆ ಅವ್ರಿಗೆ.
ಅಂತ ಮದುವೆ ಮಾಡಿದ್ಯೋ ನೀವು ಹದಿನೇಳ?
ಕಂಕನ ಬಗ್ಗೆ ಕಟ್ತಾರ. ಈಗ ಮದ್ವಿ ಆಗಿರೋದಿಲ್ಲ ಹುಡುಗರಿಗೆ ಹುಡುಗಿಯರಿಗೆ ಅಂತವೆಲ್ಲ ಕೂಡ್ಸಿ ಮದ್ವಿ ಮಾಡ್ತಾರ ಇವ್ರ, ಒಂದ್ ಮಾಡ್ತಾರ.
ಹಾ, ಇವ್ ಬ್ರೋಕರ್ಕೆ ಮಾಡತಾನು
ಆ ಹೆಣ್ಣಿನ ಬ್ರೋಕರ್ ಅದಾನ ಇವ.
ಅಲ್ಲ. ಅವನ ಅವನ ನನ್ನ ಅಂತೂ ಮೂರು ಹ್ಯಾಂಡ್ರ ಸತ್ತು ಹೋಗ್ಯಾವು. ಹದಿನೇಳು ಹತ್ತೊಂಬತ್ತು ಮದುವೆ ಮಾಡಿಸ್ಯಾನತ್ತಿವ. ಏನಾರ ಕಾಪಾಕುನು ಗಪ್ ಮಗನ್ ಇವನು. ಸಿದ್ದೆ, ನಿಂದ ಬಡ್ಡಿನೂ ಸೂಟ್ ಮಾಡ್ತಾನ, ಮತ್ತ ನಿನ್ನ ಅಸಲು ಏನು ಕೊಡೋದೈತ್ಲ ಹತ್ರ ಹೋಗು ಅರ್ಧ ಸೂಟ್ ಮಾಡ್ತಾನ.
ಹಾ
ನನ್ನೊಂದು ದಗದ ಮಾಡ್ಬೇಕು ನೀ.
ಅಲ್ಲ ಹಿಡಿಸದ ನಮಗ ಇವನು ಹಿರಿದವನ ಹಡ್ಡಿ ಬಡ್ಡಿನೂ ಸೂಟ್ ಮಾಡ್ತಾನ ತಾನ, ಅರ್ಧ ಗಂಟು ಬಿಡ್ತಾನ ತಾನ, ಅಂಡಾಪಟ್ಟಿ ರೊಕ್ಕ ಉಳಿತಾವ. ಏನು ಹೇಳ್ತಿರ್ಬೇಕಂತ ನೀವ? ಏ ಸಾಕೋರ್ ಹೇಳ್ರಲ್ಲ, ಹೇಳ್ರಿ, ಯಾವ ಮಗನ ಏನು ಮಾಡೋದೈತೆ ಹೇಳ್ರಿ, ಓಡ್ಸಾಡ್ ಕಡಿತೇನ್ರಿ ಒಬ್ಬೊಬ್ಬರನ್ನ.
ಈ ಊರಾಗ ನಿಮ್ ಕೆಲಸ ಮಾಡ್ದವ್ರ ಯಾರ್ದಾರೆ? ನಾವ್ ಅದಕ್ಕೆ ಸೂರದು ಹೇಳ್ರಿ, ನೀವು ಯಾರ ಕಡೆ ಅಂತ ಹೇಳ್ರಿ.
ಏ ಕಡಿ ಏ
ಏ ಸಿದ್ದಪ್ಪನ ತೋ ಕುಡ್ಗೋಲ್ ತಗೋ ನಡಿ.
ಹಾ
ಬ್ಯಾಡ, ಏರ್ಸ್ಬ್ಯಾಡ. ನಾ ಯಾವ್ದು ಕೇಳು, ಕಡಿಯಾಕ ಬಡಿಯಾಕ ಹುಡುಗರು ರಗಡದವನ ಅಂತೇಕ.
ಹಾ ಅದ ಇನ್ನೊಪ್ಪ ಮತ್ತೆ.
ಆ ದಗದಕ್ಕೆ ನೀವು ಬ್ಯಾಡು.
ಹಾ
ಹೋಗು ಮಾರಾಯ.
ಕಡಿಯವ್ರ ಬಿಡಿಯವ್ರ ಹಿಂಗಿರ್ತಾರನೆ.
ಯಾಕೆ ನಾವ್ ಹೆಂಗೆ ಅನ್ನೋದು ನಿನಗೆ?
ಏ ಹುಚ್ಚುಗೋವ್ರೆ, ನೀವು ಹೊಲ್ದಾಗ ದಗದ ಮಾಡೋರ್ ನೀವು. ನಾ ಹೇಳುದ್ ಕೇಳಪ್ಪ ಇಲ್ಲ.
ಹೊಲ್ದಾಗ ದಗದ ಮಾಡವ್ರ, ಇಂಥ ಕೆಲಸ ಮಾಡೋರು ಒಮ್ಮೆ ಸಿಟ್ಟು ಬರ್ತಾರ.
ಛೇ, ನಂಗೆ ಗೊತ್ತೈತೆ ಸಮಾಧಾನ.
ಸಾವ್ಕಾರ ಹೇಳ್ರಿ,
ನನ್ನ ದಗದ ಏನೈತಿ ಗೊತ್ತೈತನ?
ಹೇಳ್ರಿ ಸಾವ್ಕಾರ.
ನನ್ನ ಅಂತೂ ಮೂರು ಮಾಡ್ಕೋನಿ,
ಹಾ ಮೂರು ಮದ್ವಿ ಇರಲ್ಲ ನಿಮ್ಮ
ಮೂರು ಸತ್ತು ಹೋಗ್ಯಾವ ಅವನ. ಇನ್ನ ನಮಗೇನ ಯಾವ್ದಾರ ಒಂದು ಬೇಕಲ್ಲ ದಗದಕ್ಕ.
ಬೇಕ್ರಿ ಸಾವ್ಕಾರ. ನಾಲ್ಕನೇದ್ದು ಸೆಟದ ಹೊತ್ತಂದ್ರ ಅವಾಗ ಏನ್ ಮಾಡವ್ರ
ಇಲ್ಲ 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 ಇಲ್ಲ, ಆ ಚಟದ ಹೋಗಲ್ದಂಗ ನಾನು ಹುಡ್ಕೋತನು. ನೀ ಒಂದು ಹುಡುಗಿನ ಹುಡುಕ್ಯಾಡಿ ನನಗೇನ್ರ ಮದುವೆ ಮಾಡಿದೆ ಅಂದ್ರೆ ನಿನ್ನ ಬಡ್ಡು ಸೂಟ, ನೀ ಕೊಡು ಗಂಟದಾಗ ಅರ್ಧ ರೊಕ್ಕು ಸೂಟ. ಹೆಂಗ್ ವಿಚಾರ ಮಾಡ್ತಿ ವಿಚಾರ ಮಾಡಿ ನನಗೇನ್ ಅನ್ನೋದು ಹೇಳ. ಏ ಹೇಳ ಅವಂಗ.
ಏ ಏ
ಸಾವ್ಕಾರ? ಸಾವ್ಕಾರ ಹೇಳ್ತಾನ ಗಪ್ರಿ, ಹೇಳ್ತಾನ ಗಪ್ರಿ ಸಾವ್ಕಾರ. ನೀವ ನಾವು ಹುಟ್ಟಿದಾಗಿಂದ ಅನ್ನ ತಾಮ್ರಂಗ ಬಂದಿಲ್ಲನ್ರಿ, ನೀವ್ಯಾಕೆ ಟೆನ್ಷನ್ ತಗೋತೀರಿ?
ಎಂತ ಚಲೋ ಐತಿ, ಯಾವ್ದಾರು ಒಂದು ಮುದುಕಿದ್ದದ್ದು ನೋಡ್ಲಾ, ವಯಸ್ಸದದ್ದು ಗಂಡ ಸತ್ತವ್ರ ರಗಡ್ ಮಂದಿ ಇರ್ತಾರ. ಹ್ಮ್
ಮುದುಕಿದ್ದಲ್ಲೋ ಇವನು ವಜನ ಕಡಿಮೆ ಆಗಲಾರ್ಕ ಅವು ಸತ್ತು ಹೋಗ್ಯಾವ ಮೂರು.
ಮುಂದೆ ಏನಾರ ಯಾವತ್ತಾಕ ಗಂಡ ಸತ್ತದ್ದು ಇರ್ತಾವ ನೋಡ,
ಗಂಡ ಸತ್ತದ್ದು ಇದ್ರೆ ಅನ್ನೋದು ಮ್ಯಾಲ್ ಕಿಂಟಲ್ ಬಿದ್ರೆ ಸತ್ತ ಹೊಕ್ಕಾವು.
ನೋಡಿ ಅವಂಗೆಲ್ಲ ತಿಳಿಸಿ ಹೇಳಾಕ್ ಬರ್ತೈತಿ ಮೊದಲ.
ಏ ಇವ್ ಏನಾರ ವ್ಯಾಯಾಮ ಮಾಡಿ ವಜನ್ ಕಡಿಮೆ ಮಾಡ್ಕೊ ಅಂತ ಹೇಳ್ಬೇಕು ಮೊದಲ.
ಈಗ ಮೊದಲು ಮದ್ವಿ ಮಾಡ್ಸಕ್ ಹ್ಞೂ ಅಂದ್ ಬಿಡಿ, ಈಗ ಮೊದ್ಲ ರೊಕ್ಕದ ಕಾಡದ ನಾವು.
ಅಗದಿ ಗಟ್ಟಿ ಅಂದ ನೋಡ್ಬೇಕಾಕೈತಿ ಮಾತ್ರ ಬಿರ್ಸ ಅಂದ.
ಹ್ಮ್ ನೋಡ್ ಮುಂದೆ ನೋಡುಂತ ಏನೋ ಹುಡುಕ್ಯಾಡ್ಕೊ ತಗೋರೊಳಗಿನ ಕಂಡಾಪಟ್ಟಿ ಟೈಮ್ ಆದ್ರೂ ಆಗ್ಬೋದ. ಹ್ಞೂ ಅಂದ್ ಮುಗಿಸ್ಬಿಡ.
ಹಾ
ಏ ಸಾವ್ಕಾರ ಆತ್ರಲ್ಲ
ಸಾವ್ಕಾರ ಎಂತೆಂಥವ್ರಿಗೆ ಮಾಡ್ಸೇನ್ರಿ ಮದ್ವಿ.
ಅಜ್ಜಗಳಿಗೆ ಈಗೇನ ಏನ್ ಏ ಎಂ ಎಂಬತ್ತು ವರ್ಷ ಆಗೈತೆ ನಾವು.
ಮಾನ್ರಿ ಮೂಲಿ ಮನಿಯವ ಕುಂಟ ಅವ್ ಹೆಂಗ್ ನಡೀತಾರ ಗೊತ್ತೇನ್ರಿ?
ಹಿಂಗೆ ನಡಿತಾನ್ರಿ. ಹುಡುಗಿನ ಕೊಡಿಸಿನ್ರಿ ಹುಡುಗಿನ ಅವಾಗ ಹಿಂಗೆ ಮಾಡಿ ಹಿಂಗೆ ಮಾಡ್ತಾರ ಮಂದಿ ಅಂತಂದ್ರಿ.
ಹಾ
ಮತ್ ನಿಮ್ಗೆ ಇಂಥ ಸಾವುಕಾರ ನೀವು ಇಂಥ
ಇಂಥ ಸಾಹುಕಾರ ಇಂಥ ಪರ್ಸನಾಲಿಟಿಗೆ ಒಂದು ಸ್ವಲ್ಪ ವಜನ್ ಕಡಿಮೆ ಮಾಡ್ಕೋಬೇಕ್ರಿ ನೀವು.
ಯಾವ ಅದನ್ನ ಕಡಿಮೆ ಮಾಡ್ಕೋನು ಆತರ
ಅಂದ್ರೆ ನನಗೇನು ಅನ್ಸತೈತ್ರಿ, ಮೊದಲಿನವ್ರು ಮೂರು ಮಂದಿ ಅದಾರಲ್ಲ,
ಅವ್ ಮೂರು ನೆಗದ್ ಬಿದ್ದು ಹೋಗಿದಾವ ನನ್ನ ವಜನ್ ಸಂಬಂಧನ.
ನಾ ಅಂದಿದ್ದು ಕರಿ ಆತ್ ನೋಡು, ನಾ ನಿನಗೆ ಅದನ್ನೇ ಹೇಳಿನ್ರಿ ಅವ್ನು.
ಅದ್ ಇರ್ಲಿ, ನನಗ ನಡೆಯುವಂತ ಪಲಂಗ್ ಯಾವ್ದಾರ ಹುಡುಕ್ಯಾಡ್ಲಾ. ಅದೇನ್ ನಿನಗೇನ್ ಹೊಸಾದೈತೇನೋ? ಅಲ್ಲಿ ನಿನಗೆ ರೊಕ್ಕ ಅದಕ್ ಬಿಡಾಕತ್ತನ್ನ ಅದ್ನಾರ ತಿಳ್ಕೊ ಒಂದೀಟ. ಏ ಹೇಳ ಅವಾಗ ತಿಳಿತಿ.
ಹೇ ಮುತ್ತು ಐತೆ ಸಾವ್ಕಾರ,
ಏ ಸಾವುಕಾರ ಐತಿ.
ಹಾ ಹಾ ಗಾಂವ್ ಐತೆ.
ನೀವು ಹೆಂಗದಿರ್ಲ ಹಿಂಗೈತ್ರಿ ಮತ್ತದು. ಹಾ ಫುಲ್ ಗಾಂವ್ ರೀ.
ಹಾ
ಅದನ್ನೇ ನಾನು ಗಾಂವ್ ಪಾವ್ ಚೆಕ್ ಮಾಡಿಲ್ರಿ. ಹಂಗಲ್ರಿ, ನಾ ಅಂದ್ರೆ ನಾ ಸೇಮ್ ನಿಮ್ಮಂಗ ಕಾಣ್ತಾಳ್ರಿ.
ಮತ್ತ ಯಾವಾಗ ತೋರಿಸ್ತಿ?
ಹಾಂ ತೋರ್ಸಾಕೇನ್ರಿ, ಅಲ್ಲಿ ಅವ್ರ ಅಪ್ಪನ ಜೋಡಿ ಹೋಗಿ ಮಾತಾಡಿ ಬರ್ತಾನ್ರಿ. ಈಗ ಮಾತಾಡಿ ಬಂದವನು ದೊಡ್ಡ ಸಾವ್ಕಾರದಾರ ನಮ್ಮ ಊರಾಗ, ಆ ಸಾವ್ಕಾರ ನಿನ್ನ ಮಗಳನ್ನ ಕೊಡಿಸ್ತಾನ ಅಂತ ಹೇಳ್ತಾನ್ರಿ.
ಹಾ ಹಾ
ಅಲ್ಲಿ ಒಟ್ಟು ಹೇಳ್ಬೇಕ್ರಲ್ಲ, ಮತ್ತೆ ಮೂರು ಮಂದಿ ಸತ್ತಾರಂದ್ರ ಅವ್ರ ಹೆಂಗೆ ಕೊಟ್ಟಾರ್ರಿ?
ಏ ಅದ್ನೆಲ್ಲ ಹೇಳಬೇಡ ಅವ್ರಿಗೆ ಮತ್ತ.
ಹಾ ಅದನ್ನ ಹೇಳ್ತೇನ್ರಿ ನಾ.
ಹಾ
ಅದಕ್ಕಾಗಿ ಸಾವ್ಕಾರ ಇನ್ನೊಂದು ಹೇಳ್ತೇನ್ರಿ, ಮೂರು ಮಂದಿ ಸತ್ತಾರು, ಹಂಗಾಗ್ಯಾರು ಹಿಂಗಾಗ್ಯಾರು, ಯಾರ ಮುಂದೆ ಅನ್ನಕ್ ಹೋಗ್ಬೇಡ.
ನೀವು ಯಾರ ಹಾ ಯಾರ ಮುಂದೆ ಅನ್ಬ್ಯಾಡ್ರಿ ಮತ್ತ.
ಏ ನಾವ್ ಒಟ್ಟ ಅನ್ನೋದಿಲ್ಲ
ಹಾಂ ಮದುವೆ ಆದ ಮರುದಿವ್ಸ ಅದು ಎಲ್ಲಾರು ಸುದ್ದಿ ಹತ್ತಲ್ರಿ.
ಆಗವತ್ತಾಕ. ಆದ್ರ ತೋರ್ಸುದು ಬ್ಯಾರೆ ಕಡೆನ ತೋರ್ಸ್ನಿ ಮತ್ತ.
ಏ ಬ್ಯಾರೆ ಕಡೆ ತೋರಿಸ್ತೇನ್ರಿ, ಬ್ಯಾರೆ ಕಡೆ ತೋರಿಸ್ತಾನ ಒಟ್ಟ ನೀವು ಅದ್ರ
ಹಾ ಒಟ್ಟು ಹೆಂಗಾರ ಮಾಡಿ ನನಗೆ ಗಂಟು ಹಾಕಬೇಕ ನೀ.
ಸಾವ್ಕಾರ ನಿಮ್ಮ ಮದುವೆ ಆತ ತಿಳ್ಕೊರಿ,
ನಕ್ಕಿ ಗ್ಯಾರಂಟಿ.
ಆತ ತಿಳ್ಕೊರಿ ನೀವು.
ಅವು ನಾವು ನಂದೇನ್ರೆ ಮದ್ವಿ ನೀವು ಮಾಡಿಸ್ರಿ, ನಿಮಗ ಒಂದೊಂದ್ ಜೋಡ್ ಮೆಟ್ ಹೊಲಿಸ್ಕೊಡ್ತಾನ ನೋಡ್ರು.
ಹಾ ಅದಾವ್ರ ಅದಾವ ಅದಾವ ಮೆಟ್ಟ ಅದಾವ್ರಿ.
ಕಾಲಾಗ ಹಾಕೋವಾಕು
ಆವೇಟ ಐದಾರು ನೂರು ರೂಪಾಯಿ ಕೊಟ್ರೆ ಸಿಗ್ತಾವ್ರಿ ಸಾವ್ಕಾರ. ಮತ್ತೇನಾರು ಬ್ಯಾರೆ ಹೇಳ್ರಿ
ಅಲ್ಲೋ, ಇಂಥವ್ ನಡಿಯಂಗಿಲ್ಲೋ. ಹೊಲ್ದಾಗ ತಿರ್ಗ್ಯಾಡವ್ರು ನೀವು ಮೆಟ್ಟ ಬೇಕ ಗಾವ್ನಂಗ ಪೆಟ್ಟಾಕ.
ಸಾವ್ಕಾರ. ಹೊಲ್ದಾಗ ಅಡ್ಡಾಡ್ತನಾಗ ಹೊಲ್ದಾಗ ಅಡ್ಡಾಡ್ತನಾಗ ಬ್ಯಾರೆ ಅದಾವ್ರ ನಮ್ಮ ಅದಾವ್ರಿ.
ಹಿಂಗ ಬ್ಯಾರೆ ಏನ್ರಿ ಅಂದ್ರ ಒಂದ್ ಅರ್ಧ ತೊಲಿ ಬಂಗಾರ ಮಾಡಿಸ್ಕೊಡ್ಲೆ.
ಸಾವುಕಾರ ಅದನ್ನ ಮಾಡಿಸ್ರಿ
ಗಾವ್ನಾಗ ಗುಮ್ಮಾಕ ಕೂಡಿದಿರ್ಲೆ ಅಟ್ಟ ನಾವು ಐದ್ನೂರು ಕೊಟ್ಟು ಒಂದೊಂದ್ ಜೋಡ್ ಚಪ್ಪಲ್ದಾಗ ಮುಗಿಸ್ಬಿಡ್ಬೇಕಂದ್ರ.
ಸಾವ್ಕಾರ
ಸಾವುಕಾರ ಹಂಗ ಮಾತಾಡ್ಬೇಡ್ರಿ.
ಹಾ
ಸಾವ್ಕಾರ ಹೇಳೋ ಮಟ್ಟ ಕೇಳ್ರಿಲೇ, ಒಂದೇದ್ ಮಾಡ್ಕೊಂಡ್ರಿ ನೀವು.
ಹಾ ಹಾ ಹಾ
ಹಾಂ ಅದು ಫಸ್ಟ್ ಹ್ಯಾಂಡ್ ಇತ್ತು, ನೀವು ಫಸ್ಟ್ ಹ್ಯಾಂಡ್ ಇದ್ರಿ.
ಹಾ
ಎರಡನೇದು ಮಾಡ್ಕೊತ್ನಾಗ ನಿಮ್ಗೆ ಫಸ್ಟ್ ಹ್ಯಾಂಡ್ ಸಿಕ್ಕಿಲ್ಲ. ಹಾಂ
ಸೆಕೆಂಡ್ ಹ್ಯಾಂಡ್ ಇದ್ನಿ ಕರೆ ಫಸ್ಟ್ ನೈಟ್ ದಿವಸ ಸಾಯ್ತಾವ ನಾವು ತೋಲ್ಲ.
ಸಾಯ್ತು ಬಿಡ, ಅದು ಅದು ಸೆಕೆಂಡ್ ಹ್ಯಾಂಡ್ ಆಯ್ತಲ್ಲೋ.
ಅನ್ಬ್ಯಾಡ್ರಿ, ಹಂಗ ಅನ್ಬ್ಯಾಡ್ರಿ.
ಹಾ
ಮೂರನೇದು ಸೆಕೆಂಡ್ ಹ್ಯಾಂಡ್ ಸಿಕ್ಕಿತ್ತು ನಿಮಗ.
ಸಿಕ್ಕಿತ್ತ.
ಇದು ಎಂಥದ್ ಮಾಡತನ ಗೊತ್ತೈತನ?
ಹಾ ಹೋಕ ನಕ್ಕಿ
ಫಸ್ಟ್ ಹ್ಯಾಂಡ್. ನೀ ಅರ್ಧ ತುಲಿ ಅಲ್ಲ, ಎರಡು ತುಲಿ ಹಾಕಿರ್ನು ನಿನ್ನ ತೀರಂಗಿಲ್ಲ.
ಕರೆ ಸಿದ್ದೆ, ಅದನ್ನ ಏನು ಹೇಳಬೇಡ ನೀನ.
ಹಾಂ
ನಿನಗಂತೂ ನಾವು ಒಂದು ಗುಂಜಿ ಬಂಗಾರ ಹಾಕುದಿಲ್ಲ. ಭಾಳ ಅಂದ್ರ ಒಂದು ಚಡ್ಡಿ ಒಂದು ಬನಿಯ ನಿನಗ, ಇವಂಗೊಂದು ಚಡ್ಡಿ ಬನಿಯ, ಮತ್ತ ಇಬ್ಬರಿಗೂ ಒಂದೊಂದು ಜೋಡ ಕಾಲ್ಮರಿ.
ಬಡಿಯಾಕು ನಮ್ಮನ ಹಾ ಹಾಕೋಕ
ಏ ಹಾಕೊಂಡ್ ತಿರುಗಾಡ.
ಆದ್ರೆ ಡನ್ ಬಿಡ್ರಿ, ಮತ್ತೆ ಬಡ್ಡಿ ಗಂಟೆ ಏನೂ ಕೇಳುವಂಗಿಲ್ಲ
ಏ ಗಂಟದಾಗ ಅರ್ಧ ಬರಬೇಕ ಸಿದ್ಧ ಹತ್ರವಾಗ ನಾವು
ಸಾವ್ಕಾರ. ಅದನ್ನ ಒಂದ್ ವರ್ಷ ಬಿಟ್ಟು ಕೊಡ್ತೇನ್ರಿ ಮತ್ತ.
ಆತ್ಲ ಆತ್ಲ ನೀ ಏನ್ ನಮ್ಮ ಅದೀಯೋ, ಊರಾಗ ಒಂದ ಕಡೆ ಇರ್ತು ಅಂತ ಮೃಗತಿ ಇರೋರ.
ಎಲ್ಲಿದೆ?
ಈ ಮತ್ತ ಫೋನ್ಯಾಗ ಮಾತಾಡಿದ್ದೇನ್ರಿ ಮನುಷ್ಯನಾಗ ಇಟ್ಕೋಬೇಡ, ಯಾಕಂದ್ರ ನಮ್ಮ ತಮ್ಮ ಇದ್ದಂಗ ಅವನೇ ಸಿದ್ಧ.
ಇಲ್ಲ, ಇದ ಭಾಳ ಪರಿಶುದ್ಧ ಐತ್ರಿ, ನೀವು ಯಾಕೆ ಟೆನ್ಷನ್ ತಗೋತೀರ ಅದನ್ನ?
ಆ ಹೌದು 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 ಹೌದು. ಏ ಅದು ಹೋಗ್ರಿ, ಹೋಗೋರ್ಯಾಕ ಅವಂಗಟ್ ಹೋಗುತ್ನಾಗ ಹೋಗುತ್ನಾಗ ತಿಳಿಸಿ ಚಲೋ ತಂಗಿ.
ಆಯ್ತಾಯ್ತು ತಗೋರಿ, ಹೋಗು ನೋಡ್ರಿ. ಅದು ಮಾತಾಡ್. ಹಾ ಏ ಹೇಳ್ತೇನ್ರಲ್ಲ ಸಪಾರ,
ಹಾಂ ನನಗೆ ಒಟ್ಟು ಚಲೋ ಅಂತ ಅದ್ರ ಹಾಕ್ಲಿ ಮತ್ತು ಹ್ಞೂ ಹೋಗ್ರಿ.
ಒಟ್ಟ ನೀವು ಅದ್ರ ಕಾಳಜಿ ಬಿಡ್ರಿ ನೀವು. ಹಾ
ಯಾರು
ನಿನ್ನ ಮಾವ.
ಮಾತಾಡ ಮಾತಾಡ.
ಮಾತಾಡ ಮಾತಾಡ ಏನಂತಾನ ಕೇಳ.
ಹಲೋ ರೀ,
ಹಲೋ.
ನಮಸ್ಕಾರಣ್ಣ.
ಹಾ ಸಿದ್ದಪ್ಪ, ನಮ್ ಹುಡುಗಿ ಒಂದ್ ಗಂಡ್ ನೋಡತ್ ಹೇಳಿಲ್ಲಪ್ಪ, ಏನ್ ಮಾಡಿದಿ?
ಏನು ನಿನ್ನ ಹುಡುಗಿ ದೈವ ಅನ್ನೋನ್ ಹಡ್ಡಿ ಒಂದಕ್ಕ ಹರಿವತ್ ಯಾರು ಮೂತಿ ನೋಡ್ಯಾಳ ಕೇಳುವ ನಿನ್ನ ಮಗಳ.
ದಗದ ಅದು ಒಂದು ಕಾಣ್ತೈತಿ.
ಆಕೇನೋಪ ನೋಡ್ರ ನಂದ ನೋಡಿರ್ತಾಳು, ಏನಾತು?
ಏನಾತಲ್ಲ, ಒಂದ್ ಗಂಡ ಹುಡುಕಿ ಹಿಡಿದೀನಿ ನಿಮ್ಮ ಹುಡುಗಿ.
ಹಾ.
ಅಕ್ಕ ನೀನ್ ಅಂತೆಂತ ಶ್ರೀಮಂತ ಪಾರ್ಟಿ ಅಲ್ಲ ಹುಚ್ಚಿ,
ಬಾಳ ಸಾವ್ಕಾರದಾರು.
ಫುಲ್ ಶ್ರೀಮಂತರದಾರ. ಅಂತೆಂತ ಶ್ರೀಮಂತರ ಇಲ್ಲ, ಬರೀ ಅವ್ನ ಡ್ರೆಸ್ ಒಂದು ಕಡಿಮೆ ಅಂದ್ರೆ ಒಂದು ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ರೂಪಾಯಿ ಡ್ರೆಸ್ ಹಾಕ ನಾವು ಹುಡುಗ.
ಅಲ್ಲ ಅವನು ಹಂಗಿತ್ತಂದ್ರ ಕರ್ಕೊಂಬಂದ್ ಬಿಡಪ್ಪ ಮತ್ತ.
ಕರ್ಕೊಂಡ್ ಬಂದ್ ಬಿಡಾಕನೋ ನಿಮ್ಮ ಹುಡುಗಿ ರೊಟ್ಟಿ ತುಪ್ಪದಾಗ ಬಿದ್ದೈತಿ ಹಡಿಸಿ ಗಂಡ ಒಂದಕ ನೀನ
ಏ ಹಂಗಿದ್ರ ಬಾಡ್ನ ಕರ್ಕೊಂಬ.
ಬಡ್ಡ ಕರ್ಕೊಂಡ್ ಬರೋದಲ್ಲ, ಬಂದ ಬಿಟ್ಟು ತಿಳ್ಕೊ.
ಆ ಲಗುಟ್ ಬರ್ರಿ.
ಹಾ ಹುಡುಗ ನಂಬರ್ ಒನ್ ಅದಾನ, ಅವ್ ಕಿಮ್ಮತ್ ಕೊಟ್ಟು ಮಾತಾಡ್ಬೇಕ ಇಲ್ಲಿ.
ಹಾ.
ಹುಡುಗ ನಂಬರ್ ಒನ್ ಅದಾನಪ್ಪ, ಕಿಮ್ಮತ್ ಕೊಟ್ಟು ಮಾತಾಡ್ಬೇಕೇನೆ, ಶ್ರೀಮಂತರ ಬಾಳ್ದಾರ ಅವ್ರ.
ಹೆಣ್ಣ ಕೊಡಾತು ಬಾರೋ ಮಾರಾಯ, ಕಿಮ್ಮತ್ ಕೊಡದೇನ್ ದೊಡ್ಡದಾಗದ.
ಆಯ್ತಾಯ್ತು, ಪವನ್ಯಾರೊಳಗ ನಾವೊಂದ್ ಅಂದ್ರೆ ನೀ ಸಹಿಸ್ಕೊನ, ನೀ ಒಂದ್ ಅಂದ್ರೆ ನಾವು ಸಹಿಸ್ಕೊತನ, ಅದೇನ್ ನಡೀತಾರ ಅದಲ್ಲ. ಒಟ್ಟ ಯಾದಿ ಮ್ಯಾಗ ಸಾದಿ,
ಆಯ್ತ್ ಆಯ್ತ್ ಕೊಡ್. ಒಟ್ಟ ನಿಮ್ ಹೆಂಗ್ ಹೇಳ್ತೀರಿ ಹಂಗ. ಹುಡುಗ ಮಾತ್ರ ಚಲೋ ಇರ್ಬೇಕ.
ಹಾ ಗಾಡಿ ಮ್ಯಾಲ ಗಾದಿ ಹೇರಿ ಕಳ್ಸಿ ಬಿಡ್ತ ನೋಡ.
ಆಯ್ತ್ ಆಯ್ತ್ ಆಯ್ತ್.
ಹಾ
ಬರ್ರಿ ಹಂಗಾರ ಬರ್ರಿ.
ಒಟ್ಟ ಟೆನ್ಷನ್ ತಗೋಬೇಡ, ಈಗ ಸದ್ದ ಹುಡುಗನ ಕರ್ಕೊಂಡ್ ಬಂದ ಬಿಡ್ತು ನೋಡ.
ಹಾ ಬರ್ರಿ ಬರ್ರಿ ಬರ್ರಿ.
ಆಯ್ತಾಯ್ತು, ಇಡ್ಲಿ ಸಕೋರ
ಹಾ ಹೇಳ್ರಲ್ಲ.
ಹೋಗಿ.
ಕೆಲಸ ಮಾಡಿದಪ್ಪ, ಕೆಲಸ ಮಾಡಿದ್.
ಏ
ಸಿದ್ಧ ಅಂದ್ರೆ ಏನ ತಿಳ್ಕೊಂಡಿನಿ, ಹೋಗೇ ಬಿಡುದು ಹೋಪ.
ಈಗ ಹೋಗೇ ಬಿಡ್ ನೋಸಿದ್ಯಾ.
ನೀ ಏನು ಹುಚ್ಚರಾಟ ಐತೆ ನಿನಗೆ.
ಈಗ ಅವಂಗಟ್ ಫೋನ್ ಹಚ್ಚಿ ಹೇಳಲೇನ ಕಾಲ್ಮರಿ ಹುಲಿ ಅವಂಗ
ಯಾವಾಗ ಕಾಲ್ಮರ್ರಿ ಹೊಲ್ಯ ಅವಾಗ, ಅವ ಯಾರಿಗೆ ಬೇಕಾಗ್ಯಾವ ಕಾಲ್ಮರಿ?
ಅದ್ರ
ಅಲ್ಲೋ ನಿಮಗೆ ಇಬ್ಬರಿಗೂ
ಏ
ಸಾವ್ಕಾರ ಈಗ ಅವಸರ ಇಲ್ಲ ಅದ್ರದ, ಮದುವೆ ಅದು ಆಗ್ಲಿ.
ಹಾ ಕರೆ ಆದ್ರೂ ನಿಮಗೆ ಇಬ್ಬರಿಗೂ ಕಾಲ್ಮರಿ ಕೊಡ್ಬೇಕತ್ ನಂದು ಆಸೆ.
ಕಾಲ್ಮರಿ ಅದು ಇಬ್ರು ಕೊಳ್ಳಾಗರ ಕಟ್ಟಬಲಕ ಬೇಕಾರೆ ಕ
ಏ ಹಂಗ ನೀ ಮನಸ್ಸಿಗೆ ಹತ್ತದು ಬೇಡ, ಹೋಗುನು ಈಗ.
ಸಿದ್ದಪ್ಪನ ಕ್ಯಾಟ್ ಕಾಮಿಡಿ ಮಾಡ್ತಾರ.
ಏನ್ ಕ್ಯಾಟ್ ಕಾಲ್ಮರಿ ಅಂದ್ರೆ ಏನ್ ಬಿಡ.
ಬಡಿ ಬಡಿ ತಗೊಂಡ ಬಡಿ ತಗೊಂಡ ಬಡಿ ಅಂತನ್ನ.
ಏ ಇಲ್ಲ ಇಲ್ಲ ಎಲ್ಲಿ ತೋರ್ಸದ್ರ ಹಾಕೋರಿ.
ಅಲ್ಲ ನೋಡ್ಲ, ಬಂದಾಗಿಂದ ಹಣದ ಅಲ್ಲಿ ಆತಲ್ಲ. ಸಾವ್ಕಾರ ಅನ್ನೋದು ಒಂದ್ ಲೀಟ್ರ್ ಕಿಮ್ಮತ್ತ ಮರ್ಯಾದೆ.
ಹೋಗೋ ನಾಳವನ ಅಡ್ಡಿ ಕ್ಯಾಟ್ ನಗಸವ
ಏ ತಗೋ ತೋರಿ, ಇಬ್ಬರು ಒಂದೊಂದು ತೋರಿ ಕೈಯಾಗ ಇರ್ಲಿ, ನಿಮಗೆ ತ್ರಾಸ ಆಕೈತಿ, ನಾನ ಕೊಡ್ತೇನೆ ತೋರಿ ತೋರಿ ತೋರಿ, ಇಬ್ಬರು ಒಂದೊಂದು ತೋರಿ, ಇಬ್ಬರು ಒಂದೊಂದು ಕಟದ ಮಾತಾಡ್ರಿ.
ಏನ ಏ ಏ ತೆಳಗಿಡ ನಿನ್ನ ತೆಳಗಿಡ ಕೈಲೇ ಬಿಡಿದಕ್ಕ ಕಾಲ್ ಮರ್ಲೆ ಬಿಡಿದು ಭಾಳ ಪರ್ಕೈತಿ
ಏನ ಮನುಷ್ಯರ ಅರುಣ್ಯಾಗ ಅದಿರಲ್ಲ ಹಡ್ಸಿ ಮಕ್ಕಳ್ರೆ.
ನೋಡು.
ಹ ಅಲ್ಲ ನಾನು ಅಲ್ಲ ನಾನು ಪ್ರೀತಿಲೇ ಹೆಣ್ಣು ತೋರ್ಸಾತಾರ ಕಿಮ್ಮತ್ ಕೊಡೋಣ, ನೀವೇನ ಹತ್ತಿ ತಲೆ ಮೇಲೆ ಹೇಲಾಕತ್ತೀರಲ್ಲ,
ಕೆಂಪ ಹಂಗೆತ್ತು ಇದ್ರ ಪಡ ಪಡ ಬಿಡ್ತಿದ್ವಿ, ಈ ಬಿಳಿ ಹಂಗೆ ಹೊಲಸಕ್ಕಾವು. ಸಾವ್ಕಾರ
ಅದಕ್ಕ ಖುಷಿಲೇ ತಗೊಂಡು ಬಡ್ದ ಬಿಡ್ರಿ.
ಸಾವ್ಕಾರ ಸಾವ್ಕಾರ ಇಲ್ಲಿ ಕೇಳ್ರಿ, ನೀವು ಇನ್ನ ಎಂಟು ಬೇಕಾದಷ್ಟು ಆಸ್ತಿ ಗಳಿಸ್ಬೋದ. ಆ ಹುಡುಗಿನ ನೋಡ್ರಿ ಹಿಂಗಲ್ಲ, ಹವ್ವ ಹಾರ್ತೀನಿ ಒಂದ್ ಸ್ವಲ್ಪ ಹಿಂಗೆ ಹಿರ್ಕಂಗೆ ಹಿಡ್ಕೊಂಡ ಬಾ,
ಸಿಗುದಿಲ್ಲ ಹಿಂದಿ ಬಾರಿ ಐತಿ. ನಡಿ ಹೋಗೇ ಬಿಡ್ನು ನಡಿ.
ನೋಡಕ್ಕೆ ಬಾ, ಮಜಾ ನೋಡಕ್ಕೆ ಬಾ.
ಸಿದ್ಯಾ ಅಲ್ಲೋ ಅವನವನು ಮೂರು ಮಂದಿ ಕೂಡಿ ಹೊಂಟು ಮತ್ತು ಅಲ್ಲಿ ಹೋಗಿ ಮೂರಾ ಬಟ್ಟಿ ಆಗೋದು ಬೇಡ, ಹೆಣ್ಣು ನೋಡಕ್ ಹೋದ ಇಲ್ಲಿ.
ಏ ನಿನ್ನ ಅವ್ನ ಹಿರ್ದಾವಳೆ.
ಏ ಸಾವ್ಕಾರು
ಓ ಸಾವ್ಕಾರ ಸಾವ್ಕಾರ ಸಾವ್ಕಾರ, ಏ ಹಂಗಲ್ಲ ನಿಲ್ಲೋಪ್ಪ, ಮಂದಿಗೆ ಮಾತಾಡಿ ಮಾತಾಡಿ ರಾಜ್ ಬರ್ತೈತಿ ನನಗ. ನೀನ ಸಾವ್ಕಾರ ಏನಾಗದು ಗೊತ್ತೈತನ? ನೀನ ಒಂದ್ ಕ್ವಿಂಟಲ್ ಇಪ್ಪತ್ತು ಕಿಲೋದಿ, ನಾವು ಇಬ್ರು ಕೂಡಿ ಒಂದ್ ಕ್ವಿಂಟಲ್ ಇಪ್ಪತ್ತು ಕಿಲೋ, ನಾವು ಇಬ್ರದಲ್ಲ, ನೀ ಇಬ್ರ ನಾವು ಇಬ್ರ, ನಾಲ್ಕು ಮಂದಿ ಆತಲ್ಲ.
ಅಂದ್ರ ಕಿಲೋ ಮ್ಯಾಲ ಲೆಕ್ಕ ತೆಗಿತಿ ಬಿಡ್ನಿ.
ಹೌದು, ಮತ್ ನಾವ್ ಎಲ್ಲ ಕಿಲೋಗ್ರಾಮ ಎಲ್ಲ ಕಿಲೋಗ್ರಾಮ್ ಅಡಿನಿ
ಆತ್ ನಡಿಪ, ಅವನವನ್ ನಿನ್ನ ಸಂಬಂಧ ಸಾಕಾಗೈತಿ ನನಗ. ಹುಡುಗಿ ಚಲೋ ಐತಲ್ಲ ಮತ್ತ.
ನೋಡಕ್ಕೆ ನಡಿ. ಓ ಬರೀ ಇಲ್ಲಿ ಜ್ವಲ್ಲ ಸೋರಿ ಹೋತಾನ ಒಂದ್ ಲೀಟರ್ ದೀಡ್ ಲೀಟ್ರ್ ನೋಡಕ್ಕೆ ನಡಿ.
ಆತ ಆತ್ ನಡಿ ನಡಿ ನಡಿ, ನೀ ಮುಂದೆ ಹೊಡಿ, ನಾ ಮನಿ ನೋಡಿಲ್ಲ ಅವಂದು.
ಹಾ ಬಾಲ ಬಾ, ನಿನಗೂ ಒಂದ್ ಐದು ಸಾವಿರ ಕೊಡ್ತಾನ.
ಹೊಡಿ
ಹ್ಮ್ ಒಟ್ಟ ಹೋಗ್ಬಿಡ್ನು.
ಹ್ಮ್ ಹ್ಮ್
ಸಿದ್ಯಾ. ಏ ಸಿದ್ಯಾ, ಹುಡುಗಿ ಮನಿ ಇದೆ ಏನ?
ಏ ಇದ ರೀ ಸಾವ್ಕಾರ ಬರ್ಲ. ಅಯ್ಯಪ್ಪ ಅದಾಗ್ಬಿಟ್ ನೋಡ.
ನೀನು ಕ್ಯಾಟ್ ನಾಚವಪ್ಪ ಮಾರ, ನೀ ಏನ್ ಸೇಮ್ ಹೊಸವಾಗಿ ಮಾಡ್ಕೊಂತವ್ರ ಗತಿ ಮಾಡತ್ತಿ. ಮೂರು ಮಂದಿ ಕೊಂದ
ಹೇಳಬೇಡ ಅಂತ ಹೇಳಿದ್ನಿ, ಮತ್ ನೀನ
ನಿನ್ನ ಮುಂದೆ ಇನ್ನ ಅವ್ರ ಮುಂದೆ ಅಲ್ಲ, ನಿನ್ನ ಮುಂದೆ
ಇದೆಯೋ ಏನಿದೆಯೋ
ಹಂಗಲ್ಲ, ಇವ ಬರೇ ರೊಕ್ಕ ಆಟ ಗಳಿಸೋದ್ ಮಾಡ್ಯಾನ, ನಾಚಿಕೆ ಗಳಿಸೇ ಇಲ್ಲ ಇವ.
ಇದ್ರನಲ್ಲ ಅದ.
ಮುತ್ಯ
ಏ ಏ ಸಾವ್ಕಾರ
ಹೇಳಾಕತ್ತನ
ಏ ಮಾಡ್ತಾನ ಏನ್ರಿ
ನಡಿ.
ಪವನ್ಯಾರ
ಹೇ ಬಂದ್ರೆ ಸಿದ್ದಪ್ಪ,
ನಮಸ್ಕಾರ ರೀ.
ನಮಸ್ಕಾರ.
ಏ ನಾನೇನು ಮಾಡ್ತಿ, ಮಾಡ್ಕೊ ಹುಡುಗ ನೀರ್ ಕೊಡು ಮಾರಾಯ ನೀನ.
ಮೈ ಇವನು ಮದಿಗೆ ಬಂದ ಐವತ್ತೊಂದು ಆಯರ್ ಹಾಕಿ ಬಂದನ್ಯ.
ಏ ಹಡ್ಸ್ಕೊಂಡ್ ಮಗನ ಈಚೆಡೆ ಬಾರೋ, ನಿನ್ನ ಹಿರ್ದವನ ಹಡ್ಡಿ ಏ ಬಾರೋ, ನಿನ್ನ ಹಳೆ ಇಲ್ಲಿ ಇದೆ ಅಳ್ದೇವ್ರ.
ಇವೇನು ಹುಡುಗೋ ಏನ ದಸರಾದಾಗ ಅಂಬಾರಿ ಹೋರು ಆನ್ಯೋ?
ನೀ ಎಂತ ಮಾತು ಮಾತಾಡತ್ತಿ? ನೆಲ ಗುದ್ದಿ ನೀರ್ ತೆಗಿಯೋಗ ಇದೈತಿ ಕೂಸೈತದ. ತೋರಿ ಸಾವ್ಕಾರ, ತೋರಿ ಸಾವ್ಕಾರ. ಹಂಗೆ ಏನ್ ತಗೋಬೇಡ್ರಿ. ಆನೆ ಅಂದ್ರೆ ಇಲ್ಲಿ ನೋಡ್ರಿ, ದೊಡ್ಡ ಮಹತ್ವದ ಐತಿರದ.
ಏ
ಯಾರು ನಮಗ ಆನೆ ಅಂದ್ರೆ ಯಾರ ಅನ್ನತಾರೋ? ಪಕ್ಕ ಹೇಳ್ತೇವೆ, ನೀವು ಟೆನ್ಷನ್ ತಗೋಬ್ಯಾಡ್ರಿ, ಗಾಪರ್ರಿ.
ಏನ ಗೊತ್ತಿಲ್ಲ, ಕುಡ್ರಿ ನೀರು ಕುಡ್ರಿ.
ನೀ ಅಂಜಾಕ್ ಹೋಗ್ಬೇಡ, ಮಾಡ್ಕೊಂಡು ಹೋಗೋ ಮಟ್ಟ ಸುಮ್ಮ ಸ್ವಲ್ಪ
ಅಲ್ಲೋ ಇವೇನು ಅಡ್ಸಿ ಮಗ ನೀ ಅನ್ನತಾನು.
ನೀ ಬಡವ್ರ ಹಂಗ ಒಂದು ಸ್ವಲ್ಪ ಏರು ಒಂದು ತಾಸಿನ ಪ್ರತ್ಯೇಕ.
ಹೇಳ ಹೇಳ.
ಹ್ಞೂ, ನೆಲ ಗುದ್ದಿ ನೀರ್ ತೆಗಿತಾನೈತಿ. ನಮ್ಮ ಹುಡುಗಿ ತಡ್ದತ್ತು ಅವನ ಕೈಯಾಗ.
ಹೆಣ್ಣು ಮಕ್ಕಳಿಗೆ ಏನಾಕೈತಿ, ಭೂಮಿ ತಾಯಿ ಇದ್ದಂಗ ಅವ್ರ. ಈಗ ಸದ್ಯ ಹಿಂದೂಸ್ತಾನ ಇದನ್ನ ಓಡಿಸ್ರು ಏನು ಏನು ಭೂಮಿ ಬ್ಯಾಡದೈತಿ?
ನಾ ಏರೇ ಚಲೋ ಅಂತ ಸಬಳ ಅಂತ ಕರ್ಕೊಂಬರೈತಿ ಆಂಬಲತ್ನ.
ನಿನ್ನ ಮಗಳ, ನಿನ್ನ ಮಕ್ಕಳ ಮಕ್ಕಳ ಅವ್ರ ಮಕ್ಕಳು ಕೂತ್ಕೊಂಡ್ರು ಸಮಯಂಗಿಲ್ಲ. ಆ ಹುಚ್ಚಿ ನಾಡು ಹುಚ್ಚಿ.
ಸಾವ್ಕಾರದಾರಲ್ಲ, ಸಾವ್ಕಾರ ಇದ್ರೆ ಹೆಂಗ್ ಬೇಕಾರ ಹಂಗಿದ್ರ ನಡಿತೈತಿ ನಮ್ಗೇನ.
ಹಾ, ಅದಕ್ಕೆ ಹೇಳದನ್ನ, ಹೋಗಿ ಪಟ್ನ ಹೋಗಿ ಒಳಗೆ ಹೋಗ.
ಹಾ
ಏನೋ ರೈಟ್ ತುಪ್ಪದಾಗ ಬಿದ್ದೈತಿ, ಏನ್ ಮಾತಾಡ್ತಿ? ಬರ್ರಿ ಮರ್ದನ ಕುಂಡ್ರಿ ಕಡೆ.
ಏ ನಾವು ಕುರ್ಚನೂ ಇಲ್ಲ ನೀವು ಅವ್ರ ಮನ್ಯಾಗ.
ಬಡ್ರು ಬಾಳೆ ತಗೋರೋ, ಏನ್ ನಿನ್ನಂಗನ ಎಲ್ಲ. ನಾ ಅದನ್ನು ಹೇಳೋದೈತೋ, ಕುಂಡ್ರ. ನೀವು ಹಗರ ಕುಂಡ್ರತ್ ಹೇಳು.
ಏ ಈಗ ನೋಡಾತಿಲ್ಲ ಗಪ್ಪ.
ಅವ್ರ ಅಂಜಿ ಕಲಾಸ್ ಕಲಾಸ್ ಆಧಾರತನ್ನ.
ನೀ ಈಚೆ ಕಡೆ ಬರ ಉಂಡಿಸಿದ್ದೇನಿ. ನೀ ಯಾವತ್ತೂ ಮಗ್ಲಾಗಿರ್ಬೇಕು ನನಗೆ, ಯಾಕಂದ್ರ ಒಂದು ಧೈರ್ಯ ನನಗೆ.
ನೀ ಒಟ್ಟ ಟೆನ್ಷನ್ ತಗೋ. ಫಸ್ಟ್ ನೈಟ್ ದೂಸೋದಕ್ಕೆ ನಿನ್ನ ಮಗ್ಲಾಗಿರ್ತನ. ಹಂಗಲ್ಲ, ಆ ದೂಸೋದಕ್ಕೆ ಹೊರಗೆ ಮಕ್ಕೊಂದಿರ್ತಾನೋ, ಒಂದು ಕ್ವಾರ್ಟರ್ ತಗೊಂಡ್ ಹೊರಗೆ ಮಕ್ಕೋತಾನ.
ಮತ್ತ ಅದನ್ನ ಹೇಳಲ್ಲ ಬಿಡಿಸಿ ಅಂದ್ರೆ ಏನ್ ನಾವು ಮಾಡುದು ಏನ್ ತೆಲಗಿನ ಬಗ್ಗೆ ನೋಡವಲ್ಲೇನ?
ಮತ್ತ ನನ್ನ ಮಗ್ ಹಂಗಲ್ಲ, ಮಗ್ಗಲ್ದಾಗ ಇರ್ಬೇಕಂದ್ರೆ ಏನ್ ಲೆಕ್ಕ ಹೇಳ? ಇಲ್ಲಿ ಯಾವತ್ತು ಮಗ್ಗಲ್ದಾಗ ಇರ್ಬೇಕಂದ್ರೆ ಫಸ್ಟ್ ನೈಟ್ ದೂಸು ಇರ್ತಾನ. ನನ್ನ ಬಾಯ ಸುಮಾರು ಮೊದಲ. ಎಲ್ಲಪ್ಪ ಫಸ್ಟ್ ನೈಟ್ದಾಗ ನೀನ್ ನಿನ್ನ ನೀರು ನಾ ಯಾಕೆ ಬರ್ಲ ಇಲ್ಲಿ?
ಇರ್ಲಿ ಬಿಡು.
ಕರೆಸ್ತನಿಲ್ಲೋ, ಏನು ಬೆಂಕಿ ಐತೈತಿ ಒಳಗೆ. ಸಿದ್ದಪ್ಪನ ಸಿದ್ದಪ್ಪನ ಹುಡುಗಿನ ಕರ್ಕೊಂಡ್ ಬರ್ಲ? ಏ ಸಾವ್ಕಾರ, ಹಂಗೆ ಯಾಕೆ ಹೆಚ್ಕತಿ?
ಕುಂಡ ಕುಂಡ
ಮ್ಯಾಚ್ ಮ್ಯಾಚ್ಬೇಕು, ನಿನ್ನ ಮ್ಯಾಚ್ಬೇಕು ನಾ.
ಸಿದ್ದಾಪ, ಹುಡುಗಿ ನೋಡ್ರಲ್ಲ ಅಲ್ಲಿ ಯಾಕಂಗ?
ಹಾ ಏ ನೋಡಿದ್ರಿ ಹುಡುಗ ನೋಡ್ರಲ್ಲ ಸಾವ್ಕಾರ, ನೋಡ್ರಿ ಒಂದ್ ಸ್ವಲ್ಪ ಚೆನ್ನಾಗಿ ನೋಡ್ಕೊರಿ ಈಗ.
ನೋಡ್ರಿ ಈಗ ಮತ್ ನಾಳೆ ನಮ್ಗೆ ಹೆಸರು ಇಡಬ್ಯಾಡ್ರಿ ನೀವು.
ಅಲ್ಲ
ಹುಡುಗ ಹುಡುಗ
ಅಲ್ಲ, ಹಂಗ ಬಂದು ಕೂತಿರ್ಲ ಮತ್ತು ಏನ್ ಚಾ ಅದು ತರಂಗಿಲ್ಲ ನೀವು?
ಚಾ.
ಚಾ ಬೇಡ, ಹಾಲ್ ಕಾಸ್ಕೊಂಬ.
ಆ ಆ, ಚಾ ಬೇಡ, ಆ, ಹಾಲಲ್ಲಿ ಏಲಕ್ಕಿ ಹಾಕಿ ತಗೋಬರ್ತೀನಿ.
ಸಿದ್ಯಾ ಇವು ಈಕೇನು ಹೇಲ್ ಹಾಕಿ ತಗೊಂಬರ್ತಾನ ಅಲ್ಲಾಗ.